ನಮಸ್ಕಾರ, ಕೆಆರ್ಟಿಇಟಿ ಪರೀಕ್ಷೆಗೆ ತಯಾರಿ ಮಾಡ್ತಾ ಇರೋ ಎಲ್ಲರಿಗೂ ಸ್ವಾಗತ. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಥಾರ್ನ್ಡೈಕ್ರ ಕಲಿಕೆಯ ಸಿದ್ಧಾಂತ ಇದು ತುಂಬಾನೇ ಮುಖ್ಯವಾದ ವಿಷಯ ಅಲ್ವಾ? ಹಾಗಾದ್ರೆ ಬನ್ನಿ, ಇವತ್ತು ಈ ಸಿದ್ಧಾಂತದ ಮೂಲ ತತ್ವಗಳನ್ನ ಏಕ್ದಮ್ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಕಲಿಕೆ ಅಂದ್ರೆ ನಿಜವಾಗ್ಲೂ ಏನು, ಅದನ್ನ ತಿಳ್ಕೊಳ್ಳೋಕ್ ಶುರು ಮಾಡೋಣ. ಒಂದು ಹೊಸ ಸ್ಕಿಲ್ಲನ್ನ ನಾವು ಕಲಿಯೋದು ಹೇಗೆ? ಯೋಚನೆ ಮಾಡಿ. ಏನಾದ್ರೂ ಇದ್ದಕ್ಕಿದ್ದ ಹಾಗೆ ಜ್ಞಾನೋದಯ ಆಗ್ಬಿಡುತ್ತಾ, ಅಥವಾ ಅದಕ್ಕಿಂತ ಬೇರೆನೇ ಏನಾದ್ರೂ ಪ್ರಕ್ರಿಯೆ ಇದೆಯಾ? ನೋಡಿ, ಈ ಪ್ರಶ್ನೆ ನಮ್ಮೆಲ್ಲರ ಲೈಫಿಗೂ ಸಂಬಂಧಿಸಿದ್ದು. ಥಾರ್ನ್ ಡೈಕ್ರ ಸಿದ್ಧಾಂತ ಇದಕ್ಕೆ ಒಂದು ಸ್ಪಷ್ಟವಾದ ಉತ್ತರ ಕೊಡುತ್ತೆ. ಥಾರ್ನ್ಡೈಕ್ ಹೇಳೋ ಪ್ರಕಾರ ನಾವು ಕಲಿಯೋದೆಲ್ಲ ಪ್ರಯತ್ನ ಮತ್ತು ಪ್ರಮಾದದಿಂದ. ಟ್ರಯಲ್ ಅಂಡ್ ಎರರ್ ಅಂತೀವಲ್ಲ, ಅದೇ. ಅಂದ್ರೆ ಒಂದು ಗುರಿ ಮುಟ್ಟೋಕೆ ನಾವು ಏನೇನೋ ಪ್ರಯತ್ನಗಳನ್ನ ಮಾಡ್ತೀವಿ. ಸಕ್ಸಸ್ ಸಿಗೋವರೆಗೂ ತಪ್ಪುಗಳ ಮೇಲೆ ತಪ್ಪುಗಳನ್ನ ಮಾಡ್ತಾನೇ ಇರ್ತೀವಿ. ಯಾವಾಗ ಸರಿ ಉತ್ತರ ಸಿಗುತ್ತೋ ಆಗ ಆ ತಪ್ಪುಗಳನ್ನ ನಿಧಾನವಾಗಿ ಬಿಟ್ಬಿಡ್ತೀವಿ. ಹೀಗೆ ಕಲಿಕೆ ಆಗೋದು. ಇದು ಒಂದೇ ಸಲಕ್ಕೆ ಆಗೋ ಮ್ಯಾಜಿಕ್ ಅಲ್ಲ, ಬದಲಿಗೆ ನಿಧಾನವಾಗಿ ನಡೆಯೋ ಒಂದು ಪ್ರಾಸೆಸ್. ಹಾಗಾದ್ರೆ ಈ ಸಿದ್ಧಾಂತ ಬಂದಿದ್ದು ಹೇಗೆ? ಇದರ ಹಿಂದೆ ಎಡ್ವರ್ಡ್ ಥಾರ್ನ್ಡೈಕ್ ಮಾಡಿದ ಒಂದು ಫೇಮಸ್ ಎಕ್ಸ್ಪೆರಿಮೆಂಟ್ ಇದೆ. ಒಂದು ಬೆಕ್ಕನ್ನ ಬಳಸಿ ಅವರು ಕಲಿಕೆಯ ಸೀಕ್ರೆಟ್ಸನ್ನ ಹೇಗೆ ಕಂಡುಹಿಡಿದ್ರು ಅಂತ ಈಗ ನೋಡೋಣ. ಥಾರ್ನ್ಡೈಕ್ರ ಈ ಸಿದ್ಧಾಂತಕ್ಕೆ ಒಂದು ಒಫಿಷಿಯಲ್ ಹೆಸರಿದೆ. ಅದನ್ನ ಸಂಪರ್ಕವಾದ ಅಥವಾ ಕನೆಕ್ಷನಿಸಂ ಅಂತ ಕರೀತಾರೆ. ಇದರ ಮೂಲ ಐಡಿಯಾ ತುಂಬಾನೇ ಸಿಂಪಲ್. ಕಲಿಕೆ ಅಂದ್ರೆ ಒಂದು ಪ್ರಚೋದಕ, ಅಂದ್ರೆ ಸ್ಟಿಮ್ಯುಲಸ್, ಅದನ್ನ ನಾವು ಎಸ್ ಅಂತ ಕರೆಯೋಣ, ಮತ್ತು ಅದಕ್ಕೆ ನಾವು ಕೊಡೋ ಪ್ರತಿಕ್ರಿಯೆ ಅಂದ್ರೆ ರಿಸ್ಪಾನ್ಸ್, ಅದನ್ನ ಆರ್ ಅನ್ನೋಣ. ಈ ಎಸ್ ಆರ್ ನಡುವೆ ಒಂದು ಕನೆಕ್ಷನ್ ಅಥವಾ ಒಂದು ಬಾಂಡ್ ಕ್ರಿಯೇಟ್ ಆಗೋದೇ ಕಲಿಕೆ. ಸರಿ, ಹಾಗಾದ್ರೆ ಆ ಎಕ್ಸ್ಪೆರಿಮೆಂಟ್ನಲ್ಲಿ ಏನಾಯಿತು ನೋಡಿ. ಒಂದು ಹಸಿದ ಬೆಕ್ಕು, ಆ ಪೆಟ್ಟಿಗೆಯ ಹೊರಗಡೆ ಇರೋ ಆಹಾರವೇ ಅದಕ್ಕೆ ಪ್ರಚೋದಕ, ಅಂದ್ರೆ ಸ್ಟಿಮ್ಯುಲಸ್. ಆ ಆಹಾರಕ್ಕೋಸ್ಕರ ಬೆಕ್ಕು ಹೊರಗೆ ಬರಲು ಏನೇನೋ ಒದ್ದಾಡುತ್ತೆ ಅಲ್ವಾ, ಅದೇ ಅದರ ಪ್ರತಿಕ್ರಿಯೆ, ಅಂದ್ರೆ ರೆಸ್ಪಾನ್ಸ್. ಹಾಗೆ ಒದ್ದಾಡ್ತಾ ಇರ್ಬೇಕಾದ್ರೆ ಆಕಸ್ಮಿಕವಾಗಿ ಒಂದು ಲಿವರ್ ಮೇಲೆ ಕಾಲಿಡುತ್ತೆ, ಬಾಗಿಲು ಓಪನ್ ಆಗತ್ತೆ, ಆಹಾರ ಸಿಗತ್ತೆ. ಈ ಆಹಾರ ಸಿಕ್ಕಿದ್ದೇನಲ್ಲ, ಇದೇ ಬಲವರ್ಧನೆ, ರೀಇನ್ಫೋರ್ಸ್ಮೆಂಟ್. ಇದೇ ರೀತಿ ಮತ್ತೆ ಮತ್ತೆ ಆದಾಗ ಆ ಪ್ರಚೋದಕಕ್ಕೂ ಸರಿಯಾದ ಪ್ರತಿಕ್ರಿಯೆಗೂ, ಅಂದ್ರೆ ಲಿವರ್ ಎಳೆಯೋದಕ್ಕೂ ನಡುವೆ ಒಂದು ಸ್ಟ್ರಾಂಗ್ ಬಾಂಡ್ ರೂಪಾಗತ್ತೆ. ಅಂದ್ರೆ ಥಾರ್ನ್ಡೈಕ್ ಪ್ರಕಾರ ಕಲಿಕೆ ಅನ್ನೋದು ಪೂರ್ತಿಯಾಗಿ ಒಂದು ಮೆಕ್ಯಾನಿಕಲ್ ಪ್ರೋಸೆಸ್. ಇದರಲ್ಲಿ ತಲೆ ಉಪಯೋಗಿಸೋದು, ಲಾಜಿಕ್ ಹಾಕೋದು, ಯೋಚನೆ ಮಾಡೋದು ಇಂಥದ್ದೇನೂ ಇರಲ್ಲ. ಇದು ಜಸ್ಟ್ ಪ್ರಚೋದನೆ ಮತ್ತು ಪ್ರತಿಕ್ರಿಯೆ ನಡುವೆ ಒಂದು ಮೆಕ್ಯಾನಿಕಲ್ ಕನೆಕ್ಷನ್ ಅಷ್ಟೇ. ಸರಿ, ಈ ಕನೆಕ್ಷನಿಸಂ ಸಿದ್ಧಾಂತ ಮೂರು ಮುಖ್ಯವಾದ ನಿಯಮಗಳ ಮೇಲೆ ನಿಂತಿದೆ. ಕಾರ್ಟೆಟ್ ಪರೀಕ್ಷೆ ದೃಷ್ಟಿಯಿಂದ ಈ ಮೂರು ನಿಯಮಗಳು ತುಂಬಾನೇ ಇಂಪಾರ್ಟೆಂಟ್. ಸೊ ಗಮನ ಇಟ್ಟು ಕೇಳಿ. ಮೊದಲನೇ ನಿಯಮ ಸಿದ್ಧತೆಯ ನಿಯಮ ಅಥವಾ ಲಾ ಆಫ್ ರೆಡಿನೆಸ್. ಸಿಂಪಲ್ ಆಗಿ ಹೇಳೋದಾದ್ರೆ, ಕಲಿಯೋಕೆ ನಾವು ಮೆಂಟಲಿ ಮತ್ತು ಫಿಸಿಕಲಿ ರೆಡಿ ಇರಬೇಕು. ಆಗ ಮಾತ್ರ ಕಲಿಕೆ ಎಫೆಕ್ಟ್ ಆಗಿರುತ್ತೆ. ಕ್ಲಾಸ್ ರೂಮ್ನಲ್ಲಿ ಇದನ್ನ ಹೇಗೆ ಅಪ್ಲೈ ಮಾಡೋದು? ಟೀಚರ್ಸು ಪಾಠ ಶುರು ಮಾಡೋ ಮೊದಲು ಮಕ್ಕಳಲ್ಲಿ ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಬೇಕು. ಅವರಿಗೆ ಆ ಪಾಠ ಕಲಿಯೋಕೆ ಬೇಕಿರೋ ಬೇಸಿಕ್ ನಾಲೆಜ್ ಇದೆಯಾ ಅಂತ ಚೆಕ್ ಮಾಡಬೇಕು.
ಎರಡನೇದು ಮತ್ತು ಇದೆಲ್ಲಕ್ಕಿಂತ ಮುಖ್ಯವಾದ ನಿಯಮ ಪರಿಣಾಮದ ನಿಯಮ, ಅಂದರೆ ಲಾ ಆಫ್ ಎಫೆಕ್ಟ್. ಒಂದು ಕೆಲಸ ಮಾಡಿದ್ಮೇಲೆ ನಮಗೆ ಖುಷಿ ಕೊಡುವ, ಸ್ಯಾಟಿಸ್ಫ್ಯಾಕ್ಷನ್ ಕೊಡೋ ರಿಸಲ್ಟ್ ಬಂದ್ರೆ ನಾವು ಆ ಕೆಲಸವನ್ನ ಮತ್ತೆ ಮತ್ತೆ ಮಾಡ್ತೀವಿ. ಅಂದರೆ ಆ ಎಸ್ ಆರ್ ಬಾಂಡ್ ಸ್ಟ್ರಾಂಗ್ ಆಗುತ್ತೆ. ಅದೇನಾದರೂ ಕೆಟ್ಟ ರಿಸಲ್ಟ್ ಬಂದ್ರೆ ಆ ಕೆಲಸವನ್ನ ಮತ್ತೆ ಮಾಡಕ್ ಹೋಗಲ್ಲ, ಆ ಬಾಂಡ್ ವೀಕ್ ಆಗುತ್ತೆ. ಕ್ಲಾಸ್ ರೂಮ್ನಲ್ಲಿ ಮಕ್ಕಳನ್ನ ಹೊಗಳೋದು, ರಿವಾರ್ಡ್ ಕೊಡೋದೆಲ್ಲ ಇದಕ್ಕೆ best example. Nothing succeeds like success ಅನ್ನೋ ಮಾತಿದೆಯಲ್ಲ, ಅದು ಇದಕ್ಕೇನೆ. ಮೂರನೇದು ಅಭ್ಯಾಸದ ನಿಯಮ, ಲಾ ಆಫ್ ಎಕ್ಸಸೈಸ್. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಥಾರ್ನ್ಡೈಕ್ ಮೊದಲು ಹೇಳಿದ್ದನ್ನ ಆಮೇಲೆ ಬದಲಾಯಿಸಿದ್ರು. ಫಸ್ಟ್ ಸುಮ್ಮನೆ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ, ಅಂದ್ರೆ ರೆಪಿಟೇಷನ್ ಮಾಡ್ತಾ ಇದ್ರೆ ಆ ಬಾಂಡ್ ಸ್ಟ್ರಾಂಗ್ ಆಗುತ್ತೆ ಅಂದ್ಕೊಂಡಿದ್ರು. ಆದ್ರೆ ನೈನ್ಟೀನ್ ಥರ್ಟಿರ ನಂತರ ಇಲ್ಲ, ಸುಮ್ಮನೆ ಮೆಕ್ಯಾನಿಕಲ್ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ಸಾಲ್ದು, ಆ ಪ್ರಾಕ್ಟೀಸ್ ಜೊತೆಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರಬೇಕು ಅಂತ ಹೇಳಿದ್ರು. ಅಂದ್ರೆ practice should be rewarding. Okay, ಈ ಮೂರು ಮೇಜರ್ ಲಾಸ್ ಜೊತೆಗೆ ಥಾರ್ನ್ಡೈಕ್ ಕೆಲವು ಸಪೋರ್ಟಿಂಗ್ ಅಥವಾ ಸಬ್ಸಿಡಿಯರಿ ಲಾಸ್ಗಳನ್ನು ಕೊಟ್ಟಿದ್ದಾರೆ. ಇವು ಕಲಿಕೆ ಅನ್ನೋ ಪ್ರೋಸೆಸ್ಸನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಹೆಲ್ಪ್ ಮಾಡ್ತವೆ. ಈ ಟೇಬಲ್ನಲ್ಲಿ ಕೆಲವು ಮುಖ್ಯವಾದ ಸಹಾಯಕ ನಿಯಮಗಳನ್ನ ನೋಡೋಣ. ಬಹುಪ್ರತಿಕ್ರಿಯೆ ಅಂದ್ರೆ ಒಂದು ಪ್ರಾಬ್ಲಮ್ಗೆ ಬೇರೆ ಬೇರೆ ಸೊಲ್ಯೂಷನ್ಸ್ ಟ್ರೈ ಮಾಡೋದು. ಮನೋಭಾವ ಅಂದ್ರೆ ಕಲಿಯೋರ ಆಟಿಟ್ಯೂಡ್ ಕೂಡ ಇಂಪಾರ್ಟೆಂಟ್. ಪಾಸಿಟಿವ್ ಆಗಿದ್ರೆ ಕಲಿಕೆ ಚೆನ್ನಾಗಿರುತ್ತೆ. ಪ್ರಾಮುಖ್ಯತೆ ನಿಯಮ ಹೇಳುತ್ತೆ, ನಾವು ಮೊದಲು ಕಲಿಯೋ ವಿಷಯಗಳು ತುಂಬಾ ಸ್ಟ್ರಾಂಗ್ ಆಗಿ ನೆನ್ಪಿರುತ್ತೆ ಅಂತ. ತೀವ್ರತೆ ಅಂದ್ರೆ ಪಾಠವನ್ನ ರೋಲ್ ಪ್ಲೇ, ಡೆಮೊಗಳ ಮೂಲಕ ಹೇಳಿದಾಗ ಅದು ಹೆಚ್ಚು ಪರಿಣಾಮಕಾರಿ. ಕೊನೆಯದಾಗಿ ಸಾದೃಶ್ಯ ಅಂದ್ರೆ ಹೊಸ ವಿಷಯಗಳನ್ನ ಕಲಿಯುವಾಗ ಹಳೆ ಜ್ಞಾನವನ್ನ ಬಳಸಿ ಕಲಿಯೋದು. ಸರಿ, ಇಷ್ಟೊತ್ತು ನಾವು ಥಿಯರಿ ಬಗ್ಗೆ ಮಾತಾಡಿದ್ವಿ. ಈಗ ಅದನ್ನ ಟೆಸ್ಟ್ ಮಾಡೋ ಟೈಮ್. ಕೆಆರ್ಟಿಎಟ್ ಎಕ್ಸಾಮ್ನಲ್ಲಿ ಯಾವ ಥರ ಪ್ರಶ್ನೆಗಳು ಬರ್ಬೋದು ಅಂತ ಕೆಲವು ಸ್ಯಾಂಪಲ್ ಕ್ವೆಶ್ಚನ್ಸ್ ನೋಡೋಣ. ರೆಡಿ ಅಲ್ವಾ? ಮೊದಲನೇ ಪ್ರಶ್ನೆ, ಥಾರ್ನ್ಡೈಕ್ರ ಮೇನ್ ಲಾಸ್ಗಳಲ್ಲಿ ಯಾವುದು ರೀಇನ್ಫೋರ್ಸ್ಮೆಂಟ್ಗೆ ಡೈರೆಕ್ಟ್ ಆಗಿ ಸಂಬಂಧಿಸಿದ್ದು ಮತ್ತು ಸಿದ್ಧಾಂತದ ಕೇಂದ್ರಬಿಂದುವಾಗಿದೆ? ಆಪ್ಷನ್ಸ್: ಸಿದ್ಧತೆ, ಅಭ್ಯಾಸ, ಪರಿಣಾಮ ಅಥವಾ ಬಹುಪ್ರತಿಕ್ರಿಯೆ. ಸ್ವಲ್ಪ ಯೋಚನೆ ಮಾಡಿ. ಕರೆಕ್ಟ್ ಆನ್ಸರ್ ಸಿ, ಪರಿಣಾಮದ ನಿಯಮ. ಯಾಕಂದ್ರೆ ಇದೇ ನಿಯಮ ಹೇಳೋದು ಸ್ಯಾಟಿಸ್ಫೈಯಿಂಗ್ ರಿಸಲ್ಟ್ಸ್ ಕಲಿಕೆಯ ಬಾಂಡ್ಗಳನ್ನ ಸ್ಟ್ರಾಂಗ್ ಮಾಡುತ್ತೆ ಅಂತ. ಇದೇ ರೀಇನ್ಫೋರ್ಸ್ಮೆಂಟ್ನ ಮೂಲ ಪರಿಕಲ್ಪನೆ. ನೆಕ್ಸ್ಟ್ ಕ್ವೆಶ್ಚನ್, ಥಾರ್ನ್ಡೈಕರ ಇಡೀ ಥಿಯರಿಯನ್ನ ಡಿಫೈನ್ ಮಾಡೋ ಫೌಂಡೇಶನಲ್ ಕಾನ್ಸೆಪ್ಟ್ ಯಾವುದು? ಆಪ್ಷನ್ಸ್ ನೋಡಿ: insight learning, operant conditioning, connectionism ಅಥವಾ ಕಾಗ್ನಿಟಿವ್ ಮ್ಯಾಪಿಂಗ್. ಯಾವುದು ಸರಿಯಿರಬಹುದು? ಸರಿಯಾದ ಉತ್ತರ ಆಪ್ಷನ್ ಸಿ, ಸಂಪರ್ಕವಾದ. ಯಾಕಂದ್ರೆ ಅವರ ಇಡೀ ಥಿಯರಿನೇ ಎಸ್ ಮತ್ತು ಆರ್ ನಡುವೆ ಬಾಂಡ್ಸ್ ಫಾರ್ಮ್ ಆಗೋ ಐಡಿಯಾ ಮೇಲೆ ನಿಂತಿದೆ. ಅದಕ್ಕೆ ಅದನ್ನ ಕನೆಕ್ಷನಿಸಮ್ ಅಂತ ಕರೆಯೋದು. ಮೂರನೇ ಪ್ರಶ್ನೆ, ಒಬ್ಬ ಟೀಚರ್ ಪಾಠ ಶುರು ಮಾಡೋಕೆ ಮುಂಚೆ ಹಳೆ ಟಾಪಿಕ್ಸ್ ಬಗ್ಗೆ ಪ್ರಶ್ನೆ ಕೇಳ್ತಾ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಿದ್ರೆ ಅವರು ಯಾವ ನಿಯಮವನ್ನ ಅಪ್ಲೈ ಮಾಡ್ತಿದ್ದಾರೆ? ಆಪ್ಷನ್ಸ್: ರೀಸೆನ್ಸಿ, ರೆಡಿನೆಸ್, ಇಂಟೆನ್ಸಿಟಿ ಅಥವಾ ಅನಾಲಜಿ.
ಕರೆಕ್ಟ್ ಆನ್ಸರ್ ಇಲ್ಲಿ ಬಿ, ಸಿದ್ಧತೆಯ ನಿಯಮ. ಯಾಕಂದ್ರೆ ಆ ಟೀಚರ್ ಹೊಸ ಪಾಠ ಕಲಿಯೋಕೆ ಮಕ್ಕಳನ್ನ ಮೆಂಟಲಿ ರೆಡಿ ಮಾಡ್ತಿದ್ದಾರೆ, ಅವರ ಆಟಿಟ್ಯೂಡನ್ನ ಸಿದ್ಧಪಡಿಸ್ತಿದ್ದಾರೆ. ಇದು ಲಾ ಆಫ್ ರೆಡಿನೆಸ್ನ ಡೈರೆಕ್ಟ್ ಅಪ್ಲಿಕೇಶನ್. ನಾಲ್ಕನೇ ಪ್ರಶ್ನೆ. ಕ್ಲಾಸ್ನಲ್ಲಿ ಡೆಮೋಗಳನ್ನ, ಸ್ಕಿಟ್ಗಳನ್ನ ಅಥವಾ ರೋಲ್ ಪ್ಲೇಯಿಂಗ್ ಅನ್ನ ಬಳಸೋದು ಯಾವ ಸಹಾಯಕ ನಿಯಮದ application? Options: primacy, revised law of exercise, intensity ಅಥವಾ ಮಲ್ಟಿಪಲ್ ರೆಸ್ಪಾನ್ಸ್. ಸ್ವಲ್ಪ ಯೋಚನೆ. ಸರಿಯಾದ ಉತ್ತರ ಆಪ್ಷನ್ ಸಿ, ತೀವ್ರತೆಯ ನಿಯಮ, ಲಾ ಆಫ್ ಇಂಟೆನ್ಸಿಟಿ. ಈ ನಿಯಮ ಹೇಳೋ ಹಾಗೆ ಕಲಿಕೆಯ ಅನುಭವಗಳು ಎಷ್ಟು ವಿವಿಡ್ ಮತ್ತು ಎಕ್ಸೈಟಿಂಗ್ ಆಗಿರುತ್ತೋ ಅಷ್ಟು ಎಫೆಕ್ಟ್ ಆಗಿರುತ್ತೆ. ಸೊ ಇದು perfect match. Okay, last question. Nineteen ಥರ್ಟಿರ ನಂತರ ಥಾರ್ನ್ಡೈಕ್ ತನ್ನ ಯಾವ ಮೇಜರ್ ಲಾನ ರಿವೈಸ್ ಮಾಡಿದ್ರು? ಸುಮ್ಮನೆ ರೆಪಿಟೇಷನ್ ಮಾಡಿದ್ರೆ ಸಾಲ್ದು ಅಂತ ಹೇಳಿ ಯಾವ ನಿಯಮವನ್ನ ಬದಲಿಸಿದ್ರು? ಆಪ್ಷನ್ಸ್: ಎಫೆಕ್ಟ್, ರೆಡಿನೆಸ್, ಎಕ್ಸರ್ಸೈಸ್ ಅಥವಾ ಆಟಿಟ್ಯೂಡ್. ಸರಿಯಾದ ಉತ್ತರ ಸಿ, ಅಭ್ಯಾಸದ ನಿಯಮ. ಪ್ರಾಕ್ಟೀಸ್ ಎಫೆಕ್ಟ್ ಆಗ್ಬೇಕಂದ್ರೆ ಅದರ ಜೊತೆ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರಬೇಕು ಅನ್ನೋದನ್ನ ಎಂಫಸೈಸ್ ಮಾಡೋಕೆ ಥಾರ್ನ್ಡೈಕ್ ಈ ನಿಯಮವನ್ನ ರಿವೈಸ್ ಮಾಡಿದ್ರು. ಸರಿ, ಈ ವಿವರಣೆಯನ್ನ ಮುಗಿಸೋಕ್ಕಿಂತ ಮುಂಚೆ ಒಂದು ಕೊನೆಯ ಪ್ರಶ್ನೆ. ನೂರು ವರ್ಷಕ್ಕಿಂತ ಹಳೆಯದಾದ ಈ ನಿಯಮಗಳು ಇವತ್ತಿನ ನಮ್ಮ ಡಿಜಿಟಲ್ ಯುಗಕ್ಕೆ, ಅಂದರೆ ಇಂಟರಾಕ್ಟಿವ್ ಆ್ಯಪ್ಸ್, ಇನ್ಸ್ಟೆಂಟ್ ಫೀಡ್ಬ್ಯಾಕ್ ಸಿಗೋ ಈ ಕಾಲಕ್ಕೆ ನಿಜವಾಗ್ಲೂ ಅಪ್ಲೈ ಆಗುತ್ತಾ? ಇವತ್ತಿಗೂ ಇದು ರೆಲೆವೆಂಟ್ ಅನ್ಸುತ್ತಾ? ಇದರ ಬಗ್ಗೆ ಸ್ವಲ್ಪ ಯೋಚಿಸಿ.